ಕರ್ತನ ಸಂತೈಸುವ ವಾರ್ತೆ. ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂಥ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾರೆ ನೋಡಿರಿ. ನಾವು ಅವರ ಮಕ್ಕಳಾಗಿದ್ದೇವೆ. ಈ ಕಾರಣದಿಂದ ಲೋಕವು ನಮ್ಮನ್ನು ತಿಳಿದುಕೊಳ್ಳುವುದಿಲ್ಲ, ಅದು ಅವರನ್ನು ತಿಳಿದುಕೊಳ್ಳಲಿಲ್ಲವಲ್ಲ. ಒಂದು ಯೋಹಾನನು ಮೂರು ಒಂದು. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೆ, ಕ್ರಿಸ್ತ ಯೇಸುವಿನಲ್ಲಿ ನಾವು ಯಾರಾಗಿದ್ದೇವೆ? ಅತ್ಯಂತ ಅಮೂಲ್ಯವಾದ ಉತ್ತರವೆಂದರೆ ಪರಲೋಕ ಮತ್ತು ಭೂಮಿಯನ್ನು ಸೃಷ್ಟಿಸಿದ ದೇವರು ನಮ್ಮ ತಂದೆಯಾಗಿದ್ದಾರೆ. ಒಬ್ಬ ತಂದೆಯಾಗಿ ಅವರು ನಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ ಮತ್ತು ನಮಗೆ ಏನು ಉತ್ತಮವೆಂದು ತಿಳಿದಿದ್ದಾರೆ. ನಾವು ಅವರಿಗೆ ಕಿವಿಗೊಡಬೇಕು, ನಾವು ಅವರೊಂದಿಗೆ ಇರಬೇಕು. ಇಂದು ತಮ್ಮ ತಂದೆಯನ್ನು ಪ್ರೀತಿಸುವ ಒಂದು ಮಗು ಮತ್ತು ತಮ್ಮ ಮಗುವನ್ನು ಅನಂತ ಪ್ರೀತಿಯಿಂದ, ಪರಿಪೂರ್ಣವಾದ ಪ್ರೀತಿಯಿಂದ ಪ್ರೀತಿಸುವ ಒಂದು ತಂದೆಯೊಂದಿಗೆ ನಡೆಯುವಂತೆ ದೇವರೊಂದಿಗೆ ನಡೆಯಿರಿ. ಆಮೇನ್.